ನಮಸ್ಕಾರ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಯಾರ ಪರ ಯಾರ ವಿರೋಧ ಅಂತೂ ಅಲ್ವೇ ಅಲ್ಲ. ಏನು ನಡೀತಾ ಇತ್ತು ಹದಿನೈದು ದಿನದಿಂದ ಎಲ್ಲರಿಗೂ ಗೊತ್ತು. ಈ ನ್ಯೂಸ್ ಚಾನಲ್ ಅವ್ರು ಎಸ್ಪೆಷಲಿ ತೋರಿಸಿ ತೋರಿಸಿ ಹೃದಯ ಬಾಯಿಗೆ ಬರಂಗೆ ಮಾಡಿದರು. ಫೈನಲಿ ಎಲ್ರಿಗೂ ಹಾಲನ್ನ ತುಪ್ಪನ ತಿಂದಂಗೆ ಆಗಿರುತ್ತೆ. ಒಂದು ಕಾಮನ್ ಕ್ವಶನ್ ಕರ್ನಾಟಕದ ಒಂದು ಸಾಮಾನ್ಯ ಪ್ರಜೆ ಆಗಿ ಎಲ್ರಿಗೂ ಕೇಳ್ಕೊಳ್ಳೋದು ನ್ಯೂಸ್ ಚಾನಲ್ ಅವ್ರಿಗೆ ಎಸ್ಪೆಷಲಿ, ಈ ಮಾಜಿ ಸಿ ಎಂ ಅವರ ಲೈಂಗಿಕ ಕಿರುಕುಳ ಕೇಸ್ ಎಲ್ಲಿ ತನಕ ಬಂತು? ಆಮೇಲೆ ex M P Prajwal Revanna ಮತ್ತು ಅವರ ಬ್ರದರ್ ಕೇಸ್ ಎಲ್ಲಿ ತನಕ ಬಂತು? ಸ್ವಲ್ಪ ಅದನ್ನು ತೋರ್ಸ್ರಲ್ಲ, ನಮ್ಮ ಕಣ್ಗಳನ್ನ ನೋಡಿಕೊಂಡು ಪಾವನ ಮಾಡ್ಕೋತೀವಿ. ತೋರಿಸಿದ್ದೇ ತೋರಿಸಿ, ಹಾಕಿದ್ದೇ ಹಾಕಿ, ಯಾಕೆ ಯಾವುದೂ ನ್ಯೂಸ್ ಇಲ್ಲ ಅನ್ನೋ ಥರ ಮಾಡ್ತೀರಾ? ಸೊ ಸಾಮಾನ್ಯ ಪ್ರಜೆಗಳು ನಾವು ಕೇಳ್ತಾ ಇದ್ದೀವಿ ನಿಮ್ಮ ನ್ಯೂಸ್ ಚಾನಲ್ಗಳಿಗೆ, ಯಾಕೆ ಇದಕ್ಕೆಲ್ಲ ಪೊಲಿಟಿಕಲ್ ಪ್ರೆಷರ್ ಬರುತ್ತಾ? ಅದೆಲ್ಲ ನ್ಯೂಸ್ಗಳನ್ನ ಹಾಕ್ಬಿಟ್ರೆ ಅದಕ್ಕೆಲ್ಲ ಕೇಳೋರು ಇರ್ತಾರೆ, ಮಿಕ್ಕಿದ ನ್ಯೂಸ್ಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತನಾ? ಕೇಳಬೇಕು ಅನ್ನಿಸ್ತು ಅಷ್ಟೇ. ಇದು ನನ್ನ ಥಾಟ್, ಕೇಳಿದ್ದೀನಿ, ಯಾರ ಪರ ವಿರೋಧಿ ಮಾತಾಡ್ತಾ ಇಲ್ಲ. ನಮಸ್ಕಾರ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಯಾರ ಪರ ಯಾರ ವಿರೋಧ ಅಂತೂ ಅಲ್ವೇ ಅಲ್ಲ. ಏನು ನಡೀತಾ ಇತ್ತು ಹದಿನೈದು ದಿನದಿಂದ ಎಲ್ಲರಿಗೂ ಗೊತ್ತು. ಈ ನ್ಯೂಸ್ ಚಾನಲ್ ಅವ್ರು ಎಸ್ಪೆಷಲಿ ತೋರಿಸಿ ತೋರಿಸಿ ಹೃದಯ ಬಾಯಿಗೆ ಬರಂಗೆ ಮಾಡಿದರು. ಫೈನಲಿ ಎಲ್ರಿಗೂ ಹಾಲನ್ನ ತುಪ್ಪನ ತಿಂದಂಗೆ ಆಗಿರುತ್ತೆ. ಒಂದು ಕಾಮನ್ ಕ್ವಶನ್ ಕರ್ನಾಟಕದ ಒಂದು ಸಾಮಾನ್ಯ ಪ್ರಜೆ ಆಗಿ ಎಲ್ರಿಗೂ ಕೇಳ್ಕೊಳ್ಳೋದು ನ್ಯೂಸ್ ಚಾನಲ್ ಅವ್ರಿಗೆ ಎಸ್ಪೆಷಲಿ, ಈ ಮಾಜಿ ಸಿ ಎಂ ಅವರ ಲೈಂಗಿಕ ಕಿರುಕುಳ ಕೇಸ್ ಎಲ್ಲಿ ತನಕ ಬಂತು? ಆಮೇಲೆ ex M P Prajwal Revanna ಮತ್ತು ಅವರ ಬ್ರದರ್ ಕೇಸ್ ಎಲ್ಲಿ ತನಕ ಬಂತು? ಸ್ವಲ್ಪ ಅದನ್ನು ತೋರ್ಸ್ರಲ್ಲ, ನಮ್ಮ ಕಣ್ಗಳನ್ನ ನೋಡಿಕೊಂಡು ಪಾವನ ಮಾಡ್ಕೋತೀವಿ. ತೋರಿಸಿದ್ದೇ ತೋರಿಸಿ, ಹಾಕಿದ್ದೇ ಹಾಕಿ, ಯಾಕೆ ಯಾವುದೂ ನ್ಯೂಸ್ ಇಲ್ಲ ಅನ್ನೋ ಥರ ಮಾಡ್ತೀರಾ? ಸೊ ಸಾಮಾನ್ಯ ಪ್ರಜೆಗಳು ನಾವು ಕೇಳ್ತಾ ಇದ್ದೀವಿ ನಿಮ್ಮ ನ್ಯೂಸ್ ಚಾನಲ್ಗಳಿಗೆ, ಯಾಕೆ ಇದಕ್ಕೆಲ್ಲ ಪೊಲಿಟಿಕಲ್ ಪ್ರೆಷರ್ ಬರುತ್ತಾ? ಅದೆಲ್ಲ ನ್ಯೂಸ್ಗಳನ್ನ ಹಾಕ್ಬಿಟ್ರೆ ಅದಕ್ಕೆಲ್ಲ ಕೇಳೋರು ಇರ್ತಾರೆ, ಮಿಕ್ಕಿದ ನ್ಯೂಸ್ಗಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತನಾ? ಕೇಳಬೇಕು ಅನ್ನಿಸ್ತು ಅಷ್ಟೇ. ಇದು ನನ್ನ ಥಾಟ್, ಕೇಳಿದ್ದೀನಿ, ಯಾರ ಪರ ವಿರೋಧಿ ಮಾತಾಡ್ತಾ ಇಲ್ಲ.
ಸ್ನೇಹಿತರೆ, ಈ ಹೆಣ್ಣು ಮಗಳು ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಲ್ವಾ? ನಮ್ಮ ಕನ್ನಡದ ಮಾಧ್ಯಮಗಳ ಮುಖವಾಡವನ್ನ ಕಳಿಸ್ತಾ ಇದ್ದಾಳಲ್ಲ ಈ ಹೆಣ್ಣು ಮಗಳು, ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಲ್ವಾ? ಮಾಧ್ಯಮಗಳಿಗೆ ಕೇಳ್ತಾ ಇದ್ದಾರಲ್ಲ, ಯಾಕೆ ಪ್ರಜ್ವಲ್ ರೇವಣ್ಣನ ವಿಚಾರ ಏನಾಯ್ತು, ಯಡಿಯೂರಪ್ಪನವರ ಕೇಸಿನ ವಿಚಾರ ಏನಾಯ್ತು, ಸೂರಜ್ ರೇವಣ್ಣನ ವಿಚಾರ ಏನಾಯ್ತು, ಯಾತಕ್ಕೆ ಅವ್ರ ಬಗ್ಗೆ ಎಲ್ಲ ಮಾತನಾಡ್ತಾ ಇಲ್ಲ ನೀವು? ಮಾತನಾಡ್ಬೇಕಲ್ಲ. ತಿಂಗಳಾನುಗಟ್ಲೆ ಪ್ರಜ್ವಲ್ ರೇವಣ್ಣನ ವಿದೇಶದಲ್ಲಿದ್ದಾನೆ, ಮೂರು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ ಅಂತೇಳಿ ಹೇಳಿದಂಥವ್ರು ಅವನನ್ನ ಏನೋ ಹೊರದೇಶದಿಂದ ಭಾರತಕ್ಕೆ ಬಿಟ್ಟೇ ಬಿಟ್ರಲ್ಲ ಯಾಕೆ? ಸಲಿಂಗಕಾಮಿಯಾಗಿರುವಂಥ ಸೂರಜ್ ರೇವಣ್ಣನ ವಿಚಾರ ಬಿಟ್ಬಿಟ್ರಲ್ಲ ಯಾಕೆ?
ಯಡಿಯೂರಪ್ಪನವರ ಮೇಲೆ ಏನು ಕೇಸ್ ಇತ್ತಲ್ಲ, ಆ ಹೆಣ್ಮಗಳು ಸತ್ತೋದ್ಲಲ್ಲ, ಎಫ್ ಐ ಆರ್ ಆಗಿತ್ತಲ್ಲ, ಏನಾಯ್ತು? ಅದ್ರ ಬಗ್ಗೆ ಯಾಕೆ ಅಪ್ಡೇಟ್ ಮಾಡ್ತಾ ಇಲ್ಲ ನೀವು? ಯಾಕೆ ಫಾಲೋ ಅಪ್ ಮಾಡ್ತಾ ಇಲ್ಲ? ಆ ಹೆಣ್ಮಗಳು ಹೇಳ್ತಾ ಇರೋದು ಸತ್ಯ ಇದೆಯಲ್ಲ, ಮಾತಾಡ್ಬೇಕಲ್ಲ ಮಾಧ್ಯಮಗಳು. ಮೌಲ್ಯಗಳನ್ನ ಮರೆತಿರುವಂತಹ, ಮೌಲ್ಯಗಳನ್ನ ಹರಾಜಿಗಿಟ್ಟಿರುವಂತಹ, ನೈತಿಕತೆಯನ್ನ ಹರಾಜಿಗಿಟ್ಟಿರುವಂತಹ ಮಾಧ್ಯಮಗಳು ಆ ಹೆಣ್ಮಗಳು ಕೇಳ್ತಾ ಇರುವಂತಹ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಆ ಏನು ಸೀಸನ್ಗೆ ಯಾವ್ದಿದೆ ಅದನ್ನ ತಗೊಂಡ್ಬಿಟ್ರೆ ಆಗೋಯ್ತಾ? ಫಾಲೋ ಅಪ್ ಮಾಡಂಗಿಲ್ವಾ? ಫಾಲೋ ಅಪ್ ಮಾಡಂಗಿಲ್ವಾ? ಯಾತಕ್ಕೆ ಮಾಡೋದಿಲ್ಲ? ನಿಮ್ಮದೇ ಪತ್ರಕರ್ತೆ, ನಿಮ್ಮದೇ ಆಂಕರ್, ನಿಮ್ಮದೇ ಸ್ಯಾಟಲೈಟ್ ಚಾನೆಲ್ನ ಆಂಕರ್ ದಿವ್ಯಾ ವಸಂತ ಅರೆಸ್ಟ್ ಆಗಿ ಎಷ್ಟು ದಿವಸ ಆಯಿತು? ಅದ್ಯಾಕೆ ಬ್ರೇಕಿಂಗ್ ನ್ಯೂಸ್ ಮಾಡಲಿಲ್ಲ? ಯಾಕೆ ದಿವ್ಯಾ ವಸಂತ ಅವ್ರ ಮನೆಯ ಬಗ್ಗೆ ಹೋಗಿ ಸ್ಟೋರಿ ಮಾಡಲಿಲ್ಲ? ಅವ್ರ ಜೊತೆಯಲ್ಲಿ ಅರೆಸ್ಟ್ ಆಗಿರುವಂಥ A one, A two, A three, A four, A five ಯಾಕೆ ಹಾಕ್ಲಿಲ್ಲ? ಯಾಕೆ A one, A four, A five ಮನೆಗಳಿಗೆ ಹೋಗಿ ಸ್ಟೋರಿ ಮಾಡಲಿಲ್ಲ? ಎಷ್ಟು ಕೋಟಿ ಕಬಳಿಸಿದ್ದಾರೆ ಅಂತ ಯಾಕೆ ಮಾಡಲಿಲ್ಲ? ಎಲ್ಲವನ್ನು ಮಾಡಬೇಕಲ್ಲ, ಅದು ನಿಮ್ಮ ಕರ್ತವ್ಯ ಅಲ್ಲ, ಯಾಕೆ ಮಾಡಲಿಲ್ಲ? ಆ ಹೆಣ್ಮಕ್ಳು ಹೇಳ್ತಾ ಇರೋದು ಕರೆಕ್ಟ್ ಅಲ್ವಾ? ಆ ಹೆಣ್ಮಗಳು ಹೇಳ್ತಾ ಇರುವಂಥ ಪ್ರಶ್ನೆಗಳಿಗೆ ಉತ್ತರ ಇದೆಯಾ ನಿಮ್ಮ ಹತ್ರ? ಶೆಡ್ಡಿಗೆ ಹೋಗೋಣ ಬಾ, ಕುಂಟೆ ಬಿಲ್ಲ ಆಡೋಣ ಬಾ, ಏಳು ಕೋಟಿ ಜನರೇ ಆ ವಿಡಿಯೋವನ್ನು ನೋಡಿದ್ದಾರೆ, ದಾಖಲೆ ನಿರ್ಮಾಣ ಆಗಿದೆ ಅಂತೇಳಿ ಸ್ವತಃ ಆ ಶೆಡ್ಡಿಗೆ ಹೋಗೋಣ ರೀಲ್ಸ್ ಮಾಡೋರನ್ನ ಕರ್ಕೊಂಡು ಬಂದು ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಒಂದು ಸ್ಟೋರಿ ಮಾಡಿ ಅವ್ರ ಜೊತೆಯಲ್ಲಿ ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ಒಂದು ಸಂಸ್ಥೆಯ ಜವಾಬ್ದಾರಿಯುತವಾದಂತಹ ಜಯಪ್ರಕಾಶ್ ಶೆಟ್ಟರು ಡ್ಯಾನ್ಸ್ ಮಾಡ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ತೆಗೆದುಕೊಂಡು ಹೋಗಿದ್ದೀರಿ ಮಾಧ್ಯಮಗಳನ್ನ ಅಂತೇಳಿ, ಯಾವ ಸ್ಥಿತಿಲಿದ್ದೀರಿ ನೀವು ಅಂತೇಳಿ. ಆ ಸಮಯಕ್ಕೆ ಏನು ಬೇಕು ಅದನ್ನ ಮಾತಾಡ್ತೀರಿ. ಯಾವುದೋ ಒಂದು ಹಗರಣ ಬಂತು ಅದನ್ನು ಫಾಲೋ ಅಪ್ ಮಾಡೋದಿಲ್ಲ, ಯಾವುದೋ ಒಂದು ವಿಚಾರ ಬಂತು ಅದನ್ನು ನೋಡೋದೇ ಇಲ್ಲ. ಭವಾನಿ ರೇವಣ್ಣನ ಕತೆ ಏನಾಯ್ತು, ಎಚ್ ಡಿ ರೇವಣ್ಣನ ಕತೆ ಏನಾಯ್ತು, ಫಾಲೋ ಅಪ್ ಮಾಡಬೇಕಲ್ಲ. ದೇವರ ದೇವರಾಜೇಗೌಡ ಹೇಳದ್ನಲ್ಲ, ಜೈಲಿಂದ ಬಂದು ನಾನು ಸರ್ಕಾರವನ್ನ ಬೀಳಿಸ್ತೀನಿ ಅಂದ್ನಲ್ಲ, ಏನಾಯ್ತು? ಫಾಲೋ ಅಪ್ ಮಾಡ್ ಮಾಡಿದ್ರ? ಶಿವರಾಮೇಗೌಡರ ಆಡಿಯೋ ಏನಾಯ್ತು, ಫಾಲೋ ಅಪ್ ಮಾಡಿದ್ರ? ಮಾಡೋದಿಲ್ಲ. ನಿಮ್ಗೆ ಅದು ಬೇಕಾಗೂ ಇಲ್ಲ. ನಿಮಗೆ ಬೇಕಾಗಿರುವಂಥದ್ದು ಇವತ್ತು ಪ್ರಕಾಶ್ ರಾಜ್ ಕಿಶೋರ್ ಅವ್ರು ಹೇಳ್ತಾರಲ್ಲ, ಟಿ ಆರ್ ಪಿ ಯಾಕೆ ಬೇಕು ನಿಮಗೆ? ನೀವು ಸೇವೆ ಮಾಡ್ತಾ ಇದ್ದೀರಿ, ಸೇವೆ ಮಾಡೋದಕ್ಕೆ ಸ್ಯಾಟಲೈಟ್ ಚಾನಲೇ ಬೇಕಾಗಿಲ್ಲ. ನೀವು ಪ್ರಾಮಾಣಿಕವಾಗಿ ಸೇವೆ ಮಾಡೋದಕ್ಕೆ ಸ್ಯಾಟಲೈಟ್ ಚಾನಲ್ ಬೇಕಾಗಿಲ್ಲ. ಇಲ್ಲಿ ಜನರಿಗೆ ಮೋಸ ಮಾಡಿ, ಜನರಿಗೆ ತಪ್ಪು ದಾರಿಗೆ ಹಿಡಿದು ಅವರಿಂದ ಹಣ ತೆಗೆದುಕೊಂಡು ನೀವು ಜೀವನ ಮಾಡೋದೈತಲ್ಲ, ಅದು ಭ್ರಷ್ಟಾಚಾರಕ್ಕಿಂತಲೂ ದೊಡ್ಡದದು. ಜನರಿಗೆ ಸುಳ್ಳು ಹೇಳಿ ಮೋಸ ಮಾಡೋದೈತಲ್ಲ, ಅದು ಭ್ರಷ್ಟಾಚಾರಕ್ಕಿಂತ ದೊಡ್ಡ ತಪ್ಪದು. ಹೆಣ್ಣುಮಗಳು ಹೇಳ್ತಾ ಇರೋದು ಸರಿ ಇದೆಯಲ್ಲ? ಮೇಕಪ್ ಮಾಡ್ಕೊಂಡು ಸ್ಟುಡಿಯೋದಲ್ಲಿ ಕುತ್ಕೊಂಡು ಮಾತನಾಡೋದಲ್ಲ, ಸತ್ಯವನ್ನ ಸತ್ಯ ಅಂತ ಹೇಳ್ಬೇಕು. ಅನ್ಯಾಯವನ್ನ ನ್ಯಾಯ ಸಿಗುವವರೆಗೂ ಬಿಡಬಾರ್ದು. ಅವನು ಪತ್ರಕರ್ತ, ಅವನು ನಿಜವಾದಂತಹ ಸ್ಯಾಟಲೈಟ್ ಚಾನಲ್ ಕೆಲಸ ಮಾಡುವಂಥವನು.
ನಿಮ್ಗೆ ಅವಕಾಶ ಕೊಟ್ಟಿದೆಯಲ್ಲ, ಯಾತಕ್ಕೆ ಮಾಡ್ತಾ ಇಲ್ಲ? ಹೆಣ್ಮಗಳು ಹೇಳ್ತಾ ಇರೋದು ಸತ್ಯ ಇದೆಯಲ್ವಾ? ಮಾತನಾಡ್ಬೇಕಲ್ಲ ನೀವು, ಉತ್ತರ ಕೊಡಿ ಹೆಣ್ಮಗಳಿಗೆ. ಶೆಡ್ಡಿಗೆ ಹೋಗೋಣ ಬಾ ಅಂತೇಳಿ ರೀಲ್ಸ್ ಮಾಡ್ತೀರಿ, ದರ್ಶನ್ ಅಭಿಮಾನಿಗಳು ಹುಚ್ಚರು ಅಂತೀರಿ, ಇಲ್ಲ ಸಲ್ಲದ ಕಂತೆಗಳನ್ನ ಕಟ್ತೀರಿ, ನೀವೇ ಹೋಗಿ ಶೂಟ್ ಮಾಡಿರೋ ಥರ ಜೈಲಲ್ಲಿ ಕುತ್ಕೊಂಡು ಶೂಟ್ ಮಾಡಿರೋ ಥರ ಸ್ಟೋರಿ ಮಾಡ್ತೀರಿ. ಈಗ ಯಾಕೆ ಮಾಡ್ತಾ ಇಲ್ಲ? ಎಲ್ಲವೂ ಸಹ ಕಾಲ ಉತ್ತರ ಕೊಡುತ್ತೆ. ಇವತ್ತು ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಪ್ರಶ್ನೆ ಮಾಡ್ತಾ ಇದ್ದಾರೆ ಪತ್ರಕರ್ತರನ್ನ ಅಂತಂದ್ರೆ ನಿಮ್ಮ ತಪ್ಪುಗಳನ್ನ ನೀವು ಅರ್ಥಕೊಂಡಿದ್ದಿಲ್ಲ, ನಿಮ್ಮ ತಪ್ಪುಗಳನ್ನ ನೀವು ಅರ್ಥಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ. ನಿಜಕ್ಕೂ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಪತ್ರಿಕೋದ್ಯಮ ಎಷ್ಟು ಪ್ರಬಲವಾಗಿರ್ಬೇಕಾಗಿತ್ತೋ ಅಷ್ಟು ಹೋಪ್ಲೆಸ್ ಆಗ್ತಾ ಇದೆ, ಅಷ್ಟು ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಇವತ್ತು ನಮ್ಮ ದೇಶ ಯಾವ ರೀತಿ ಪ್ರಬುದ್ಧತೆಗೆ ಬರಬೇಕಾಗಿತ್ತು ಎಲ್ಲವನ್ನೂ ಹಾಳು ಮಾಡ್ತಾ ಇರೋದು ಈ ಮಾಧ್ಯಮಗಳೇ, ಈ ಗೋಧಿ ಮೀಡಿಯಾಗಳೇ, ಈ ಸ್ಯಾಟಲೈಟ್ ಚಾನೆಲ್ಗಳೇ. ಅಲ್ಲೊಂದು ಇಲ್ಲೊಂದು ಈ ಯೂಟ್ಯೂಬರ್ಸ್ ಬಿಡಿ, ವ್ಯೂಸ್ಗೋಸ್ಕರವಾಗಿ ಏನೋ ಅವರು ವ್ಯೂಸ್ಗೋಸ್ಕರವಾಗಿ ರೆವೆನ್ಯೂಗೋಸ್ಕರವಾಗಿ ಏನೆಲ್ಲ ಸುಳ್ಳು ಹೇಳ್ಕೊಂಡು ಹೋಗ್ತಾರೆ ಅವರು. ಆದರೆ ಜವಾಬ್ದಾರಿಯುತವಾದಂಥ ಸ್ಯಾಟಲೈಟ್ ಚಾನೆಲ್ಗಳು ಏನಾದರೂ ಒಂದು ಸತ್ಯ ಹೇಳ್ಬೇಕಲ್ಲ, ಆತ್ಮಸಾಕ್ಷಿಯ ಕೆಲಸ ಮಾಡಬೇಕಲ್ಲ. ಆ ಹೆಣ್ಮಗಳು ಹೇಳ್ತಾ ಇರೋದು ಸರಿ ಅಲ್ವಾ? ಇನ್ನು ಮುಂದಾದರೂ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಗೆ ಎದುರ್ಕೊಂಡಾದರೂ ಜೀವನ ಮಾಡಿ, ವರದಿ ಮಾಡಿ, ಪತ್ರಿಕೋದ್ಯಮದಲ್ಲಿ ನಿಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಡುವಂತಹ ಕೆಲಸ ಮಾಡಿ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟನೇ. ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳು ಸರಿದಾರಿಗೆ ಬರಬೇಕು, ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳು ಸರಿದಾರಿಗೆ ಬರಬೇಕು. ಸರಿದಾರಿಗೆ ಬಂದಾಗ ಮಾತ್ರ ಈ ದೇಶದಲ್ಲಿ ಭ್ರಷ್ಟಾಚಾರ ಕೊನೆಗೊಳ್ಳುತ್ತೆ, ವ್ಯವಸ್ಥೆ ಉತ್ತಮವಾಗುತ್ತೆ. ಸ್ನೇಹಿತರೆ, ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.